ಮಗು ಚಿವುಟಿ ತೊಟ್ಟಿಲು ತೂಗುವಂತಹ ಕೆಲಸವನ್ನ ಮಾಡ್ತಾ ಬಿಜೆಪಿ ಹೈಕಮಾಂಡ್ ಅನ್ನುವಂತಹ ಪ್ರಶ್ನೆ. ರಾಜ್ಯದಲ್ಲಿ ಮತ್ತೆ ಅಲರ್ಟ್ ಆದಂತಹ ಬಿಜೆಪಿ ರೆಬಲ್ಸ್. ಸೈಲೆಂಟ್ ಆಗಿ ಇದ್ದಂತಹ ರೆಬಲ್ಸ್ ನಾಯಕರು ಮತ್ತೆ ಇದೀಗ ಆಕ್ಟಿವ್ ಆಗ್ತಾ ಇದ್ದಾರೆ. Yatnal ಉಚ್ಚಾಟನೆಗೂ ಮೊದಲು ಟಾಕ್ ನಡೆದಿತ್ತಂತೆ. ಏನಂತ, ಉಚ್ಚಾಟನೆ ಮಾಡೋಕ್ಕೂ ಮುನ್ನ ರೆಬಲ್ಸ್ ಜೊತೆ ಹೈಕಮಾಂಡ್ ಚರ್ಚೆ ಕೂಡ ನಡೆಸಿದಂತೆ. ಅದಕ್ಕೆ ಇನ್ನೊಂದು ಟೀಮ್ ಒತ್ತಡವನ್ನ ಕೂಡ ಏರ್ತಾ ಇದೆ. Yatnal ಉಚ್ಚಾಟನೆ ಮಾಡಿ ಒಂದು ತಿಂಗಳ ಬಳಿಕ ಸಂದೇಶ ಅಂದ್ರೆ ಆದೇಶವನ್ನ ವಾಪಸ್ ಪಡ್ತೀವಿ ಅನ್ನುವಂತಹ ಭರವಸೆಯನ್ನ ಕೂಡ ಕೊಡ್ಲಾಗಿತ್ತಂತೆ. ಒಂದು ಪತ್ರದ ಕತೆ ಹೇಳಿದಂತಹ ಹೈಕಮಾಂಡ್ ಬಳಿಕ ನಾವು ಉಚ್ಚಾಟನೆ ಆದೇಶ ವಾಪಸ್ ಪಡ್ಕೊಳ್ತೀವಿ ಅಂತ ಕೂಡ ಹೇಳಿತ್ತಂತೆ, ಭರವಸೆಯನ್ನ ಕೂಡ ಕೊಟ್ಟಿತ್ತಂತೆ. ಬಟ್ ಆದ್ರೆ ಈ ಬಗ್ಗೆ ರೆಬಲ್ಸ್ ಮಾತುಕತೆಯನ್ನ ಕೂಡ ನಡೆಸಿದ್ದಾರೆ. ಹೈಕಮಾಂಡ್ ಹೇಳ್ದಂತೆ ಆದೇಶ ವಾಪಸ್ ಪಡ್ಕೊಂಡಿಲ್ಲ. ಹೀಗಾಗಿ ಮತ್ತೆ ಸಭೆಯನ್ನ ನಡೆಸಿ ಸಂದೇಶವನ್ನ ರವಾನೆ ಮಾಡುವುದಕ್ಕೀಗ ರೆಬಲ್ಸ್ ನಾಯಕರು ರೆಡಿಯಾಗಿದ್ದಾರೆ. ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ, ಬಿಪಿ ಹರೀಶ್, ಲಿಂಬಾವಳಿ ಸೇರಿದಂತೆ ಹಲವು ನಾಯಕರು ಸಭೆಯನ್ನ ಕೂಡ ನಡೆಸಿದ್ದಾರೆ. ಮಾಧ್ಯಮಗಳಲ್ಲಿ ಸುದ್ದಿ ಆದ್ರೆ ವಿಜಯೇಂದ್ರ ಟೀಮ್ಗೆ ಮಾಹಿತಿ ರವಾನೆ ಆಗೋಗ್ಬಿಡತ್ತೆ. ಆಗ ಹೈಕಮಾಂಡ್ ನಮ್ಮ ಬೇಡಿಕೆಯನ್ನ ಈಡೇರಿಸಬಹುದು ಅನ್ನೋದು ರೆಬಲ್ಸ್ ಪ್ಲಾನ್ ಆಗಿದೆ. ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ colleague political bureau head Maruti phone ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಮಾರುತಿ, ಹೈಕಮಾಂಡ್ ಏನಂತ ಭರವಸೆಯನ್ನ ಕೊಟ್ಟಿತ್ತು, ಈ ಒಂದು ಭರವಸೆಯನ್ನ ಯಾಕೆ ಈಡೇರಿಸಿಲ್ಲ? ಈಗ ಮತ್ತೆ ರೆಬಲ್ಸ್ ನಾಯಕರು ಆಕ್ಟಿವ್ ಆಗಿದ್ದಾರೆ, ಏನ್ ಮಾಡಬಹುದು ರೆಬಲ್ಸ್ ನಾಯಕರು ಅಂತ?
Yatnal ಅವರನ್ನ ಉಚ್ಚಾಟನೆ ಮಾಡೋದಕ್ಕೂ ಮೊದಲು ಒಂದು ಕಡೆ ವಿಜೇಂದ್ರ ಅವರ ವಿಜೇಂದ್ರ ಅವರನ್ನು ಕೂಡ ದೆಹಲಿಗೆ ಕರೆಸಿಕೊಂಡು ಹೈಕಮಾಂಡ್ ಮಾತುಕತೆಯನ್ನ ನಡೆಸಿತ್ತು. ಅದಾದ ಬಳಿಕ ಆ ರೆಬಲ್ಸ್ ಟೀಮ್ ಅಲ್ಲಿರುವಂತಹ Yatnal ಸೇರಿದಂತೆ ಹಲವು ನಾಯಕರುಗಳನ್ನ ದೆಹಲಿಗೆ ಕರೆಸಿಕೊಂಡು ಬಹಳ ದಿನಗಳ ಕಾಲ ಈ ಸರ್ಕಸ್ ಅನ್ನ ಬಿಜೆಪಿ ಹೈಕಮಾಂಡ್ ನಡೆಸಿತ್ತು. ತದ ಬಳಿಕವೇ ಬಿಜೆಪಿ ಹೈಕಮಾಂಡ್ Yatnal ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವಂತಹ ಒಂದು ನಿರ್ಧಾರಕ್ಕೆ ಬಂದಿತ್ತು. ಆದ್ರೆ ಬಿಜೆಪಿಯ ಆ ಬಿಜೆಪಿಯಲ್ಲಿ ಆಗ್ತಿರುವಂತಹ ಒಂದು ಚರ್ಚೆ ಏನು ಅಂತ ಹೇಳಿದ್ರೆ, Yatnal ಅವರನ್ನ ಉಚ್ಚಾಟನೆ ಮಾಡುವಂತ ಒಂದು ಸಂದರ್ಭದಲ್ಲಿ ಒಂದು ಸಂದೇಶ ರೆಬಲ್ಸ್ ಗಳಿಗೆ ರವಾನೆಯನ್ನ ಮಾಡಿದ್ರು ಅನ್ನುವಂಥದ್ದು ಈಗ ರಾಜ್ಯದಲ್ಲಿ ಒಂದಷ್ಟು ಚರ್ಚೆ, ಬಿಜೆಪಿಯ ಬಗ್ಗೆ ಚರ್ಚೆ ಆಗ್ತಿರೋದ್ರಿಂದ, ಅದರಲ್ಲೂ ವಿಜೇಂದ್ರ ಅವರ ಟೀಮ್ Yatnal ಅವರ ಉಚ್ಚಾಟನೆಗೆ ಪಟ್ಟು ಹಿಡಿದಿರೋದ್ರಿಂದ ಅನಿವಾರ್ಯವಾಗಿ Yatnal ಅವರನ್ನ ಪಕ್ಷದಿಂದ ಹೊರ ಹಾಕ್ಲೇಬೇಕಾಗುತ್ತೆ. ತದ ಬಳಿಕ ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ಸರಿ ಹೋದ್ರೆ ನೋಡೋಣ ಅನ್ನುವಂತ ಒಂದು ಸಂದೇಶವನ್ನ, ಒಂದು ಭರವಸೆಯನ್ನ ರೆಬಲ್ಸ್ ನಾಯಕರಿಗೆ ಕೊಟ್ಟಿತ್ತು. ಆದ್ರೆ ಆ yatnal ಅವರನ್ನ ಉಚ್ಚಾಟನೆ ಮಾಡಿ ಈಗಾಗಲೇ ಒಂದೂವರೆ ತಿಂಗಳು ಆಗೋಯ್ತು. ಇಲ್ಲಿಯವರೆಗೂ ಕೂಡ ಯಾವುದೇ ಯಾವುದೇ ತೀರ್ಮಾನವನ್ನ ಬಿಜೆಪಿ ಹೈಕಮಾಂಡ್ ತೆಗೆದುಕೊಂಡಿಲ್ಲ ಅನ್ನುವಂಥದ್ದು. ಹಿಂದೆ ಎರಡು ಬಾರಿ ದೆಹಲಿಗೆ ಹೋಗಿ ರಮೇಶ್ ಜಾರಕಿಹೊಳಿ ಸೇರಿದಂತೆ ಹಲವು ನಾಯಕರುಗಳು ಬಿಜೆಪಿ ಹೈಕಮಾಂಡ್ ಅನ್ನ ಭೇಟಿ ಮಾಡಿ yatnal ಅವರನ್ನ ಮತ್ತೆ ವಾಪಸ್ ಕರ್ಕೊಳ್ಳಿ ಅನ್ನುವಂತ ಒಂದು ಮನವಿ ಮಾಡಿದ್ರು ಕೂಡ ಅದಕ್ಕೆ ಯಾವುದೇ ಬೆಲೆ ಕೊಡ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಬಿಜೆಪಿ ಹೈಕಮಾಂಡ್ಗೆ ಸಂದೇಶ ರವಾನೆ ಮಾಡಬೇಕು ಅನ್ನುವಂತ ಒಂದು ಉದ್ದೇಶದಿಂದಲೇ ಮೊನ್ನೆ ಕುಮಾರ್ ಮೊನ್ನೆ ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ರಮೇಶ್ ಜಾರಕಿಹೊಳಿ ಸೇರಿದಂತೆ ಹಲವು ನಾಯಕರುಗಳು ಸೇರಿ ಸಭೆಯನ್ನ ಮಾಡಿರುವಂತದ್ದು. ಆ ಸಭೆ ಮುಖೇನ ಒಂದು ಕಡೆ ತಮ್ಮ ವಿರುದ್ಧ ಇರುವಂತಹ ರಾಜ್ಯದಲ್ಲಿರುವಂತಹ ರಾಜ್ಯ ಘಟಕವೇ ಬಿಜೆಪಿ ಹೈಕಮಾಂಡ್ಗೆ ಸಂದೇಶವನ್ನ ರವಾನೆ ಮಾಡುತ್ತೆ. ಆ ಮುಖೇನ ಬಿಜೆಪಿ ಹೈಕಮಾಂಡ್ ಗಮನವನ್ನ ಸೆಳೆಯುವಂತದ್ದು, yatnal ಅವರನ್ನ ಮತ್ತೆ ಪಕ್ಷಕ್ಕೆ ವಾಪಸ್ ಕರ್ಸ್ಕೊಳ್ಳಿ ಅನ್ನುವಂತ ಒಂದು ಒತ್ತಾಯವನ್ನ ಮಾಡುವಂತಹ ಒಂದು ಸಭೆ ಇದಾಗಿತ್ತು ಅನ್ನುವಂತ ಒಂದು ಮಾಹಿತಿ ಲಭ್ಯ ಆಗಿದೆ. ರಮ್ಯಾ.
ಓಕೆ ಮಾರುತಿ, ಈಗ ಪ್ರಶ್ನೆ ಒಂದ್ ವೇಳೆ ಇದೇ ರೀತಿಯಾಗಿ ಚರ್ಚೆ ಆಗಿತ್ತು ಅಂತ ಅನ್ಕೊಂಡ್ರು ಕೂಡ ಅದಕ್ಕೆ ಬೇಕಾಗಿರೋ ಪೂರಕ ವಾತಾವರಣವನ್ನ yatnal ಅವರು ನಿರ್ಮಿಸ್ಕೊಂಡ್ರೆ ನಿಜವಾಗಿಯೂ ಹೊರಗ್ ಬಂದಿದ್ ಎರಡೇ ದಿನಕ್ಕೆ ಮತ್ತೆ ಬೇಕಾಬಿಟ್ಟಿ ಹೇಳಿಕೆ ಕೊಟ್ರು, ಪಕ್ಷದ ವಿರೋಧವಾಗಿ ಹೇಳಿಕೆಯನ್ನ ಕೊಡೋಕ್ ಶುರು ಮಾಡಿದ್ರು. ಮುಂಚೆ ಅದು ವಿಜಯೇಂದ್ರ ಯಡಿಯೂರಪ್ಪ ಫ್ಯಾಮಿಲಿ ಅಂತ ಇದ್ದಿದ್ದು ಬಿಜೆಪಿ ವಿಚಾರವಾಗಿ ಮಾತಾಡೋಕ್ ಶುರು ಮಾಡಿದ್ರು. ಇದ್ದಂತಹ ಪೂರಕ ವಾತಾವರಣವನ್ನ ಅವರೇ ಹಾಳು ಮಾಡ್ಕೊಬಿಟ್ರ ಅಂತ ಅಲ್ವಾ?
yatnal ಅವರ ಮಾತುಗಳನ್ನ ಯಾರು ಕೂಡ ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ. ಇದು ಆ ಅವರು ಮೊದಲಿಂದಲೂ ಕೂಡ ಒಂದು ರೀತಿ ಹುಟ್ಟುಗುಣ ಸುಟ್ಟರು ಹೋಗೋದಿಲ್ಲ ಅನ್ನುವಂತಹ ಒಂದು ಮಾ ಒಂದು ಗಾದೆ ನಿಜವಾಗಿಯೂ ಕೂಡ yatnal ಅವ್ರಿಗೆ ಅನ್ವಯ ಆಗುತ್ತೆ. yatnal ಅವರನ್ನ ಪಕ್ಷದಿಂದ ಪದೇ ಪದೇ ಉಚ್ಚಾಟನೆ ಮಾಡುವಂತ ಒಂದು ಕೆಲಸಗಳು ಆಗ್ತವೆ. ಇದು ಬಿಜೆಪಿಯಿಂದಲೇ ಮೂರನೇ ಬಾರಿ yatnal ಅವರು ಉಚ್ಚಾಟನೆ ಆಗಿರುವಂತದ್ದು. ಆದ್ರೆ ಉಚ್ಚಾಟನೆ ಆದ ಬಳಿಕ ಯಾವ ರೀತಿಯಾಗಿ ನಡ್ಕೊಳ್ಬೇಕು ಅನ್ನುವಂಥದ್ದು ಕೂಡ ಯತ್ನಾಳ್ಗೆ ಗೊತ್ತಿಲ್ಲ ಅನ್ನುವಂಥದ್ದು ಈ ಬಾರಿನೂ ಕೂಡ ಸಾಬೀತಾಗಿದೆ. ಆದ್ರೆ ಮೊನ್ನೆ ನಡೆದಂತಹ ಒಂದು ಸಭೆ ಆದ ಬಳಿಕ yatnal ಅವರೇ ಒಂದು ಪತ್ರವನ್ನ ಬಿಜೆಪಿ ಹೈಕಮಾಂಡ್ಗೆ ಬ- ಬರೆದಿದ್ದಾರೆ. ಕುಮಾರ್ ಬಂಗಾರಪ್ಪ, ರಮೇಶ್ ಜಾರಕಿಹೊಳಿ ಸೇರಿದಂತೆ ಪ್ರತಾಪ್ ಸಿಂಹ ಸೇರಿದಂತೆ ಹಲವು ನಾಯಕರುಗಳು ಸಲಹೆ ಮೇರೆಗೆ ಆ ಪತ್ರ ಬಿಜೆಪಿ ಹೈಕಮಾಂಡ್ಗೆ ಪತ್ರ ಬರೆದು ಒಂದು ರೀತಿ ಕ್ಷಮಾಪಣಾ ಪತ್ರ ತರ ಬರೆದು, ನನ್ನಿಂದ ತಪ್ಪಾಗಿದೆ, ಆ ತಪ್ಪನ್ನ ಆ ತಿದ್ಕೊಳ್ಳುವಂತಹ ಒಂದು ಅವಕಾಶವನ್ನ ಮತ್ತೆ ಮಾಡ್ಕೊಡಿ, ನನಗೆ ನನ್ನನ್ನ ಮತ್ತೆ ಪಕ್ಷಕ್ಕೆ ವಾಪಸ್ ಕರೆಸ್ಕೊಳ್ಳಿ ಅನ್ನುವಂತ ಒಂದು ಮನವಿಯನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಲಭ್ಯ ಆಗಿರುವಂತದ್ದು. ನೀವ್ ಹೇಳಿದಂತೆ ಆ ಸಹಜ, ಆ ಉಚ್ಚಾಟನೆ ಮಾಡಿದ ಬಳಿಕ ಆ ಸೈಲೆಂಟ್ ಆಗಿದ್ದಿದ್ರೆ ಅದು ಒಂದು ರೀತಿ ಆ ಪಾಸಿಟಿವ್ ಆಗಿ ಆ ಇರ್ತಾ ಇತ್ತು yatnal ಅವ್ರಿಗೆ. ಆದ್ರೆ yatnal ಪದೇ ಪದೇ ಹೇಳಿಕೆಗಳನ್ನ ಕೊಟ್ಟಿರುವಂತದ್ದು. ಆದ್ರೆ ಸಂಘಟನೆ ವಿಚಾರದಲ್ಲಾಗಿರ್ಬೋದು, ಹಿಂದುತ್ವದ ವಿಚಾರದಲ್ಲಾಗಿರ್ಬೋದು, ಬಿಜೆಪಿಯ ವಿಚಾರದಲ್ಲಾಗಿರ್ಬೋದು, modi ಮತ್ತೆ amithsha ಅವರ ವಿಚಾರದಲ್ಲಿ ಯಾವುದೇ ನೆಗೆಟಿವ್ ಕಾಮೆಂಟ್ಸ್ ಅನ್ನ ಮಾಡಿಲ್ಲ.
ಓಕೆ.
ಉಚ್ಚಾಟನೆ ಮಾಡುವಂತ ಒಂದು ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದು, ಒಂದು ಟ್ವೀಟ್ ಅನ್ನ ಮಾಡಿದ್ದನ್ನ ಹೊರತುಪಡಿಸಿದ್ರೆ.